ಸೊ ಉಳಿದಂತಹ ಲಗ್ನಗಳು ಈ ವಿಡಿಯೋದಲ್ಲಿ ನಾವು ನೋಡೋಣ. ಆಲ್ರೆಡಿ ನಾವು ಸಿಂಹ ಲಗ್ನದವ್ರಿಗೆ ಸೊ ಎಕ್ಸ್ಪ್ಲನೇಷನ್ ತಗೊಂಡಿದ್ದೀವಿ ಎಲ್ಲಿ ಸೊ ಕುಜಗ್ರಹರು ನೀಚ ಆಗ್ತಾ ಇರೋದ್ರಿಂದ ಹೇಗಿದೆ ಅಂತ ಹೇಳಿ. ಸೊ ಉಳಿದ ಹಾಗೆ ಇಲ್ಲಿ ನಾವು ರಿಮೈನಿಂಗ್ ಲಗ್ನಗಳನ್ನ ನೋಡೋಣ. ಹಾಗೆ ನೀವೇನಾದ್ರು ರೈತರಾಗಿದ್ರೆ ಅಥವಾ ನಿಮ್ಗೆ ಯಾರಾದ್ರೂ ಕನೆಕ್ಟಿವಿಟಿ ಇದ್ರೆ ಅಥವಾ ಸಿಟಿಯಲ್ಲಿ ನೀವು ವಾಸ ಮಾಡ್ತಿದ್ರೆ ಸೊ ಜೂನ್ 7ನೇ ತಾರೀಕುವರೆಗೂ ಟೊಮೆಟೊ ರೇಟು ಕಡಿಮೆ ಆಗುತ್ತೆ ನೋಡಿ, ತುಂಬಾ ಕಡಿಮೆ ಆಗುತ್ತೆ. 5 rupees to 10 rupees ಹೋಗಬಹುದು. ಎನಿವೆ ರೈತರಿಗೆ ಯಾವಾಗ್ಲೂ ಕಡಿಮೆನೆ. ಸೊ ಇಲ್ಲಿ ವಾಸ ಮಾಡೋ ಬೆಂಗಳೂರಲ್ಲಿ ಇರೋರ್ಗಂತ ಅಥವಾ ಸಿಟಿ ಪ್ಲೇಸ್ ಅಲ್ಲಿ ಇರೋರ್ಗೆನೆ ಸೊ ಯಾವಾಗ್ಲೂ ಜಾಸ್ತಿ ಇರುತ್ತೆ. ಹಾಗಾಗಿ ಫೈನ್. ಸೊ 4 ಏಪ್ರಿಲ್ 2000 ಒಂದ್ ದಿವಸ ಈ ಕಡೆ ಆ ಕಡೆ ಇರುತ್ತೆ, ಯಾಕಂದ್ರೆ ಅದು ನಿಮ್ಗೆ ಬರ್ಬೇಕಲ್ವಾ ಟ್ರಾನ್ಸಿಟ್, ಹಾಗಾಗಿ ಸೊ ಜೂನ್ 7ನೇ ತಾರೀಕುವರೆಗೂ ಇರುತ್ತೆ. ಫೈನ್. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಕನ್ಯಾ ಲಗ್ನಕ್ಕೆ ನೋಡೋಣ. ಹಾಗೆ ಎಲ್ಲಾ red colour items, so chilli ಆಗಿರಬಹುದು, ಟೊಮೆಟೊ ಆಗಿರಬಹುದು, ಕ್ಯಾರೆಟ್ ಆಗಿರಬಹುದು, ರೆಡ್ ಕಲರ್ ಸೊ ದಾಳಿಂಬೆ ಆಗಿರಬಹುದು, ಈ ತರ ಯಾರಾದ್ರೂ ಬೆಳೆಗಾರರು ಸೊ ಇದ್ರೆ ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ ಕಟಾವಿಗೆ ಏನಾದ್ರು ಬಂದಿದ್ರೆ ಅಷ್ಟು ರೇಟ್ ಹೋಗೋದಿಲ್ಲ. ಬಟ್ ಜೂನ್ 6ನೇ ತಾರೀಕು ಆದ್ಮೇಲೆ ಅಂತೂ ತುಂಬಾ ಹೈಕ್ ಹೋಗುತ್ತೆ ರೇಟುಗಳು. ಸೊ ಜೂನ್ 7ನೇ ತಾರೀಕು 6ನೇ ತಾರೀಕು ಈ ಮಧ್ಯ ತುಂಬಾ ಟೊಮೆಟೊ ಈಗ ಬೆಳೆ ಹಾಕೋರು ಆಕ್ಚುಲಿ ಹಾಕೋ ಆಗಿದ್ರೆ ಹಾಕಿ, ತುಂಬಾನೇ ಅಧಿಕ ಲಾಭ ಸಿಗುತ್ತೆ ನಿಮ್ಗೆ ಅಲ್ಲಿ. ಫೈನ್. ಸೊ ನಾವು ಕನ್ಯಾ ಲಗ್ನಕ್ಕೆ ಹೇಗಿದೆ ನೋಡೋಣ. ನೀಚ ಕುಜ 11ನೇ ಮನೆಯಲ್ಲಿ. ಸೊ ಇವ್ರದ್ದು ರಿಸಲ್ಟ್ಗಳು ಹೇಗಿದೆ ಅಂತ ನೋಡೋಣ. 4ನೇ ಮನೆ ಮೇಲೆ ದೃಷ್ಟಿ ನಿಮ್ಗೆ, ಹಾಗೆ ಸೊ ನಿಮ್ಮ 5 ಮತ್ತೆ 6ನೇ ಮನೆ ಮೇಲೆ ದೃಷ್ಟಿ. ಕ್ಲಿಯರಾ? ಸೊ ರಿಸಲ್ಟ್ ಹೇಗಿರುತ್ತೆ ಕನ್ಯಾ ಲಗ್ನದವರಿಗೆ? ನಂಬರ್ 1, ಸೊ ಕನ್ಯಾ ಲಗ್ನಕ್ಕೆ 3 ಮತ್ತೆ 8ನೇ ಮನೆ ಅಧಿಪತಿ 11ರಲ್ಲಿ. ಇವ್ರಿಗೆ ಪ್ರಾಪರ್ಟಿ ರಿಲೇಟೆಡ್ ಯಾವ್ದಾದ್ರು ಪಿತ್ರಾರ್ಜಿತ ಆಸ್ತಿ ವ್ಯವಹಾರವಾಗಿ ವಿಚಾರವಾಗಿ ಡಿಸ್ಕಷನ್ ನಡೀತಿದೆ ಅಂತ ಹೇಳಿದ್ರೆ ತುಂಬಾ ಎಮೋಷನಲ್ ಆಗಿ, ತುಂಬಾ ಮೆಂಟಲಿ, ಏನ್ ನಮ್ ತಾತ ಸಂಪಾದನೆ ಮಾಡಿದ್ದು, ನಮ್ಮ ಅಜ್ಜಿ ಸಂಪಾದನೆ ಮಾಡಿದ್ದು, ಈ ತರ ಎಮೋಷನಲ್ ಆಗಿ ಫೈನಲಿ ಊಫ್ ಅಂತ ಹೇಳಿ ರಿಲೀಫ್ ಆಗುತ್ತೆ ಆಕ್ಚುಲಿ. ಸೊ ಇದೊಂದು ವಿಚಾರ ಕನ್ಯಾ ರಾಶಿ ಅಥವಾ ಲಗ್ನದವ್ರಿಗೆ ತುಂಬಾನೇ ಚೆನ್ನಾಗಿದೆ. 11th house ನೀಚ ಕುಜನಿಂದ ಸಿಗ್ತಾ ಇರುವಂತಹ ರಿಸಲ್ಟ್. ಹಾಗೆ ನಿಮ್ಮ ಎರಡನೇ ಮನೆ ಮೇಲೆ ಕೂಡ ಅವರು ದೃಷ್ಟಿ ಆಗ್ತಾ ಇರೋದ್ರಿಂದ ಸೊ ಬಿ ಕೇರ್ಫುಲ್, ನೀವೇನ್ ಮಾತಾಡ್ತೀರಾ ಕುಟುಂಬದಲ್ಲಿ, ಹಾಗಾಗಿ ನೋಡ್ಕೊಳ್ಳಿ. ಅಂಡ್ ಯಾರಿಗಾದ್ರೂ ಕನ್ಯಾ ಲಗ್ನ ರಾಶಿಯವ್ರಿಗೆ ಹಲ್ಲು ಡೆಂಟಲ್ ಪ್ರಾಬ್ಲಮ್ ಇದ್ರೆ, ಸೊ ಮೆಂಟಲ್ ಅಲ್ಲ ಡೆಂಟಲ್ ಪ್ರಾಬ್ಲಮ್ ಏನಾದ್ರೂ ಇದ್ರೆ ಸೊ ಡೆಫಿನೆಟ್ಲಿ ಇದು ಸ್ವಲ್ಪ ಹೈಕ್ ಆಗಬಹುದು. ಸೊ ಹಾಗಾಗಿ ನೀವು ನೋಡ್ಕೋಬೇಕಾಗುತ್ತೆ ಈ ಒಂದು ಪೀರಿಯಡ್ ಆಫ್ ಟೈಮ್ ಅಲ್ಲಿ. ಅದನ್ನ ಹೊರತುಪಡಿಸಿ ನಿಮ್ಮ ಮಕ್ಕಳ ವಿಚಾರದಲ್ಲಿ ಹೆಲ್ತ್ ಸ್ವಲ್ಪ ನೋಡ್ಕೊಳ್ಳಿ. ಸೊ ಅನ್ವಾಂಟೆಡ್ ಏನಾದ್ರು ತಿಂದು ಹೊಟ್ಟೆಗೆ ಸಂಬಂಧಪಟ್ಟ ಹಾಗೆ ಇಶ್ಯೂಸ್ ಆಗುತ್ತೆ. ಬಟ್ ಕನ್ಯಾ ಲಗ್ನದವ್ರು ಯಾರಾದ್ರೂ ಬೇಬಿಗೆ ಟ್ರೈ ಮಾಡ್ತಾ ಇದ್ರೆ ಸ್ವಲ್ಪ ಹೀಟ್ ಹೈಲಿ ಆಗೋದು ಇಲ್ಲಿ ತೋರಿಸ್ತಾ ಇದೆ. ನೀವೇನ್ ಡೋಸೆಸ್ ತಗೋತಾ ಇದ್ದೀರಾ ಮಾತ್ರೆಗಳು ಅಥವಾ ಟಾನಿಕ್ ಏನ್ ತಗೋತಾ ಇದ್ದೀರಾ ನೀವು, ಕನ್ಸೀವ್ ಏನಾದ್ರು ಇದ್ರೆ ಸೊ ಅಲ್ಲಿ ನೀವು ನೋಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಅದನ್ನ ಹೊರತುಪಡಿಸಿ ನಿಮ್ಗೆ ಸೊ ನಿಮ್ಮ ಆರನೇ ಮನೆ ಮೇಲೆ ದೃಷ್ಟಿ ಹಾಕ್ತಾ ಇರೋದ್ರಿಂದ ಸೊ ಸಡನ್ ಆಗಿ ಸೊ ಅನ್ವಾಂಟೆಡ್ ಪ್ರಾಬ್ಲಮ್ಸ್ ಎಲ್ಲಿಂದ, ಪಬ್ಲಿಕ್ ಇಂದ ಸೊ ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ನೋಡ್ಕೊಳ್ಳಿ. ಹಾಗೆ ನಿಮ್ಮ ತಂದೆಗೆ, ನೀವೇನಾದ್ರೂ ಕನ್ಯಾ ಲಗ್ನದವರಾಗಿದ್ರೆ ನಿಮ್ಮ ತಂದೆಗೆ ಸ್ವಲ್ಪ ಲಿಟಿಗೇಷನ್ಸ್ ಅಂದ್ರೆ ಇವ್ರನ್ನ ಇನ್ವಾಲ್ವ್ ಮಾಡೋ ಸಾಧ್ಯತೆ ಇದೆ. ಇವರು ಇನ್ವಾಲ್ವ್ ಇಲ್ಲ ಅಂತ ಹೇಳಿದ್ರು ಇವ್ರನ್ನ ಇನ್ವಾಲ್ವ್ ಮಾಡುವಂತಹ ಪರಿಸ್ಥಿತಿ ತೋರಿಸ್ತಾ ಇದೆ. ಯಾವ್ದಾದ್ರು ಕೋರ್ಟ್ ಕೇಸ್ ಲಿಟಿಗೇಷನ್ಸ್ ಆಗಿರಬಹುದು, ಮನೆ ಮೇಲೆ ರೈಡ್ ಆಗೋದಾಗಿರ್ಬಹುದು, ಅಥವಾ ಹಾಸ್ಪಿಟಲ್ಸ್ ಮೇಲೆ ರೈಡ್ ಆಗೋದಿರಬಹುದು. ಸೊ ನಿಮ್ದು ಏನಾದ್ರು ಹಾಸ್ಪಿಟಲ್ಸ್ ಇದ್ರೆ ಇದ್ಯಾವ್ದು ಇಲ್ಲ ಮೇಡಮ್, ಇದ್ಯಾವ್ದು ಇಲ್ಲ ಅಂತ ಹೇಳಿದ್ರು ಟ್ಯಾಕ್ಸ್ ರಿಲೇಟೆಡ್ ಇಶ್ಯೂಸ್ ಆಗಿರ್ಬೋದು, ಅಥವಾ ನಿಮ್ಮ ಹೆಸರಲ್ಲಿ ಅನ್ವಾಂಟೆಡ್ ಪಾರ್ಸಲ್ ಏನಾದ್ರು ಬರೋದು, ಅಥವಾ ನಿಮ್ಮ ಹೆಸರಲ್ಲಿ ರಿಜಿಸ್ಟರ್ ಆಗಿದ್ದು ನಿಮ್ಮ ಮನೆ ಅಡ್ರೆಸ್ ಅಲ್ಲಿ, ಸೊ ಬಿ ಕೇರ್ಫುಲ್, ಇದೆಲ್ಲ ನಿಮ್ಗೆ ತೋರಿಸ್ತಾ ಇದೆ. ಹಾಗಾಗಿ ಕನ್ಯಾ ಲಗ್ನದವರು ಈ ಡಿಪಾರ್ಟ್ಮೆಂಟ್ಗಳಲ್ಲಿ ಎಚ್ಚರಿಕೆಯಿಂದ ಇರಿ. ಬಟ್ ಪಿತ್ರಾರ್ಜಿತ ಆಸ್ತಿ ರಿಲೇಟೆಡ್ ಅಥವಾ ಸೊ ನೀವು ಹಿಂದೆ ಯಾರಿಗಾದ್ರೂ ಹಣ ಕೊಟ್ಟಿದ್ದೀರಾ ಅಂತ ಹೇಳಿದ್ರೆ ಈಗ ನಿಮ್ಗೆ ಇಮೋಷನಲ್ ಆಗಿ ಸ್ವಲ್ಪ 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 ರಿಲೀಫ್ ಆಗೋದು ತೋರಿಸ್ತಾ ಇದೆ. ಎಸ್, ಇದೊಂದು ಒಳ್ಳೆ ವಿಚಾರ. 11ನೇ ಮನೆ ಕುಜ ಗುಡ್, ಬಟ್ ಅವನು ನೀಚ ಆಗಿದ್ದಾನಲ್ವಾ, ಹಾಗಾಗಿನೇ ಈ ತರ ರಿಸಲ್ಟ್ಗಳನ್ನ ಕೊಡ್ತಾರೆ. ಇದಿಷ್ಟು ವಿಚಾರ ಕನ್ಯಾ ಲಗ್ನದವರಿಗೆ. ಎಜುಕೇಶನ್ ಅಲ್ಲಿ ಇರುವಂತಹ ವ್ಯಕ್ತಿಗಳಿಗೆ, ಅಂದ್ರೆ ಸ್ಟೂಡೆಂಟ್ಸ್ ಯಾರಾದ್ರೂ ಇದ್ರೆ ಸೊ ಡೆಫಿನೆಟ್ಲಿ ನಿಮ್ಗೆ ಚೆನ್ನಾಗಿದೆ. ಅಂಡ್ ಸ್ಪೋರ್ಟ್ಸ್ ರಿಲೇಟೆಡ್ ಯಾರಾದ್ರೂ ಇದ್ದೀರಾ, ಅಥವಾ ನೀವೇದು ಡಾಕ್ಟರ್ ಪ್ರಾಕ್ಟೀಸ್ ಅಲ್ಲಿ ಇದ್ದೀರಾ, ಅಥವಾ ಸರ್ಜರಿ ರಿಲೇಟೆಡ್ ಇದ್ದೀರಾ ಅಂತ ಹೇಳಿದ್ರೆ ನಿಮಗೆ ಸೊ ಲೇಟ್ ಆಗಿ ರಿಸಲ್ಟ್ ಬರುತ್ತೆ. ಸೊ ಬಟ್ ನೇಮ್ ಫೇಮ್ ಎಲ್ಲಾನು ನಿಧಾನವಾಗಿ ಸಿಗುತ್ತೆ, ಬಟ್ ಸಿಗುತ್ತೆ. ಆಕ್ಚುಲಿ ಈ ವಿಚಾರವಾಗಿ ಚೆನ್ನಾಗಿದೆ. ಇದಿಷ್ಟು ಕನ್ಯಾ ರಾಶಿ ಅಥವಾ ಲಗ್ನದವರಿಗೆ. ನೆಕ್ಸ್ಟ್ ನಾವು ತುಲಾ ಲಗ್ನದವರಿಗೆ ಹೇಗಿದೆ ಅಂತ ನಾವು ನೋಡೋಣ ಬನ್ನಿ. ತುಲಾ ರಾಶಿ ಅಥವಾ ತುಲಾ ಲಗ್ನದವರಿಗೆ ನಿಮ್ಗೆ ಕುಜ ಎರಡನೇ ಮನೆ ಅಧಿಪತಿ. ಸೊ ಹಾಗೆ ನಿಮ್ಗೆ ಎಲ್ಲೆಲ್ಲಿ ದೃಷ್ಟಿ ಹಾಕ್ತಾ ಇದ್ದಾರೆ ಅಂತ ನಾವು ನೋಡೋಣ. 2 ಮತ್ತು 7ನೇ ಮನೆ ಅಧಿಪತಿ ಹತ್ರಲ್ಲಿ ಕೂತಿದ್ದಾರೆ. 10ನೇ ಮನೆ ಕುಜ is very good. ಯಾವ ವಿಚಾರವಾಗಿ? ನಿಮ್ಮ ಕುಟುಂಬದ ವಿಚಾರವಾಗಿ, ನಿಮ್ಮ ಗಂಡ ಅಥವಾ ಹೆಂಡತಿಗೆ ಪ್ರಮೋಷನ್ ಆಗೋ ವಿಚಾರವಾಗಿ ತುಂಬಾನೇ ನೇಮು ಫೇಮು ಇದೆ. ಬಟ್ ಅದು ನೀಚ ಅಲ್ವಾ? ಸೊ ಹಾಗಾಗಿ ಇನ್ನೇನ್ ಪ್ರಮೋಷನ್ ಆಗ್ಬೇಕು, ಜಸ್ಟ್ ಮಿಸ್, ಇನ್ನೇನ್ ಟ್ರಾನ್ಸ್ಫರ್ ಆಗ್ಬೇಕು, ಜಸ್ಟ್ ಮಿಸ್, ಈ ತರ ಕಾಂಬಿನೇಷನ್ಸ್ ಇದೆ. ಬಟ್ ಇದೆ ಈ ಪೀರಿಯಡ್ ಆಫ್ ಟೈಮು ಸ್ವಲ್ಪ ಎಳೆಯುತ್ತಷ್ಟೇ, ಇಲ್ಲಿವರೆಗೂ ಸ್ವಲ್ಪ ಹೋಲ್ಡ್ ಮಾಡಿ. ಅಂದ್ರೆ ಅಲ್ಲಿರೋ ಯಾರಾದ್ರೂ ಆಫೀಸರ್ಸ್ ಟ್ರಾನ್ಸ್ಫರ್ ಆಗಬಹುದು, ಅಥವಾ ಅಲ್ಲಿ ನಿಮ್ಗೆ ಚೆಕ್ ಕೊಡ್ಬೇಕು ಬೌನ್ಸ್ ಆಗೋದು, ಅಥವಾ ಅಲ್ಲಿನ ಕ್ಯಾಶ್ ಖಾಲಿ ಆಗೋದು ತುಂಬಾ ಸರಿ ಆಗಿರುತ್ತೆ. ಬಿಗ್ ಅಮೌಂಟ್ ಟ್ರಾನ್ಸಾಕ್ಷನ್ಸ್ ನಡೆಯುವಾಗ ನೀವು ಗಮನಿಸಿ, ನೀವು ಬ್ಯಾಂಕ್ ಹೋಗಿರ್ತೀರಾ, ನಿಮ್ದೇ ನೆಕ್ಸ್ಟ್, ಬಟ್ ಅಲ್ಲಿ ಕ್ಯಾಶ್ ಖಾಲಿ ಆಗಿರುತ್ತೆ, ಅಥವಾ ಸಮ್ ಅಲ್ಲಿರೋ manager MDR some other people ಅವರು ಜಸ್ಟ್ ಮೂವ್ ಆಗೋ ಪರಿಸ್ಥಿತಿ ಬಂದಿರುತ್ತೆ. ಹಾಗಾಗಿ ಅಂಡ್ ಬಿಸ್ನೆಸ್ ರಿಲೇಟೆಡ್ ಅಲ್ಲೂ ಕೂಡ ಅಷ್ಟೇನೆ. ಸೊ ನೀವೇನಾದ್ರೂ ಫುಡ್ ರಿಲೇಟೆಡ್ ಯಾವ್ದಾದ್ರು ಬಿಸ್ನೆಸ್ ನಡೆಸ್ತಿದ್ದೀರಾ ಅಂದ್ರೆ, ಅಥವಾ ಫಿನಾನ್ಸ್ ರಿಲೇಟೆಡ್ ಯಾವ್ದಾದ್ರು ಬಿಸ್ನೆಸ್ ನಡೆಸ್ತಿದ್ದೀರಾ, ರಿಯಲ್ ಎಸ್ಟೇಟ್, ಬ್ರೋಕರ್ಸ್, ಬಿಲ್ಡರ್ಸ್ ಇವುಗಳೆಲ್ಲ ತುಂಬಾ ಚೆನ್ನಾಗಿದೆ. ಬರುತ್ತೆ ಹಣ, ಬಟ್ ಸ್ವಲ್ಪ ಹೋಲ್ಡ್ ಆಗುತ್ತೆ. ಒಂದ್ ಶಾರ್ಟಲ್ಲಿ ಬರೋದು ಸ್ವಲ್ಪ ಸ್ವಲ್ಪ ಡಿಲೇ ಆಗಿ ಬರುತ್ತೆ. ಸೊ ಸೆಕೆಂಡ್ ಹೌಸ್ ಹಾಗೆ ನಿಮ್ಮ ಸೆಕೆಂಡ್ ಲಾರ್ಡ್ ಕೂಡ ಆಗಿರೋದ್ರಿಂದ ನಿಮ್ಗೆ ಏನಾದ್ರು ಫುಡ್ ರಿಲೇಟೆಡ್ ಲೈಕ್ ಫುಡ್ ಅಲ್ಲಿ ಸ್ವಲ್ಪ ಖಾರ ಹೆಚ್ಚು ತಿನ್ನೋದು, ಹೀಗಾಗಿ ಅಸಿಡಿಟಿ ಇಶ್ಯೂಸ್ ಅಥವಾ ಡೆಂಟಲ್ ಇಶ್ಯೂಸು ಅಥವಾ ಥೈರಾಯ್ಡ್ ಯಾರಿಗಾದ್ರೂ ಇದ್ರೆ ಅದು ಸ್ವಲ್ಪ ಹೈಲಿ ಆಗುತ್ತೆ. ಅಥವಾ ಡೋಸೇಜ್ ಮೇನ್ ನೀವು ತಗೋತಿರೋ ಡೋಸೇಜ್ ಮಾತ್ರೆಗಳು, ಥೈರಾಯ್ಡ್ ಮಾತ್ರೆಗಳು ಅಥವಾ ರೆಗ್ಯುಲರ್ BP sugar ಈ ಮಾತ್ರೆಗಳು, ಸೊ ಇದರಲ್ಲಿ ಒಂಚೂರು ನೀವು ನೋಡ್ಕೋಬೇಕಾಗುತ್ತೆ, ವೇರಿಯೇಷನ್ ಆಗೋದು ತೋರಿಸ್ತಾ ಇದೆ. ಅಪಾರ್ಟ್ ಫ್ರಮ್ that June 7ನೇ ತಾರೀಕು ಆದ್ಮೇಲೆ ಚೆನ್ನಾಗಿದೆ. 6ನೇ ತಾರೀಕಿಂದಾನೇ ಶುರು ಆಗುತ್ತೆ, ಬಟ್ ಜೂನ್ ಆದ್ಮೇಲೆ ನಿಮ್ಗೆ ಆಕ್ಚುಲಿ ಚೆನ್ನಾಗಿದೆ. ಅಲ್ಲಿ ತನಕ ಸ್ವಲ್ಪ ಹೋಲ್ಡ್, ಅದರ್ವೈಸ್ it's excellent. ಹಾಗೆ ನಿಮ್ಗೆ ಎಲ್ಲೆಲ್ಲಿ ದೃಷ್ಟಿ ಆಗ್ತಾ ಇದೆ, ಫೋರ್ತ್ ಅಂಡ್ ಫಿಫ್ತ್ ಹೌಸ್ ಮೇಲೆ, ಲಗ್ನ ಫೋರ್ತ್ ಅಂಡ್ ಫಿಫ್ತ್ ಹೌಸ್ ಮೇಲೆ ನೀಚ ದೃಷ್ಟಿ. ಹಾಗಾಗಿ ಪಬ್ಲಿಕ್ ಜೊತೆ ಡೊಮೆಸ್ಟಿಕ್ ಅಲ್ಲಿ ನೀವೇನಾದ್ರೂ ರಾಜಕೀಯ ವ್ಯಕ್ತಿಗಳಾಗಿದ್ರೆ ಸ್ಪೀಚ್ ಏನ್ ಕೊಡ್ತೀರಾ, ಬಿ ಕೇರ್ಫುಲ್. ಏನ್ ಪ್ರಾಮಿಸಸ್ ಮಾಡ್ತೀರಾ, ಬಿ ಕೇರ್ಫುಲ್. ಹಾಗೆ ನೀವೇನಾದ್ರೂ ನಿಮ್ಮ ಫ್ಯಾಮಿಲಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಲೈಕ್ ಸೈಟ್ ಕೊಡ್ತೀನಿ, ಲ್ಯಾಂಡ್ ಕೊಡ್ತೀನಿ, ವೆಹಿಕಲ್ ಪರ್ಚೇಸ್ ಮಾಡ್ಕೊಡ್ತೀನಿ, ಈ ತರ ಪ್ರಾಮಿಸಸ್ ಮಾಡಿದ್ರೆ ಬಿ ಕೇರ್ಫುಲ್. ಯಾಕಂದ್ರೆ ಟೈಮ್ ಸರಿಯಾಗಿ ಮನಿ ನಿಮ್ಗೆ ಅಡ್ಜಸ್ಟ್ ಆಗಲ್ಲ, ಹಾಗಾಗಿ ಪ್ರಾಬ್ಲಮ್ನ ಫೇಸ್ ಮಾಡ್ಬೇಕಾಗುತ್ತೆ. ನೆಕ್ಸ್ಟ್ ಫಿಫ್ತ್ ಹೌಸ್ ಮೇಲೆ ಮಕ್ಕಳಿಗೂ ನಿಮ್ಗೂ ಸ್ವಲ್ಪ ವಾದ ವಿವಾದ ಜಾಸ್ತಿ ಆಗುತ್ತೆ. ಮಕ್ಕಳ ವಿಚಾರವಾಗಿ ನೀವು ಯಾವ್ದೋ ಒಂದು ಕೋರ್ಟ್ ಕೇಸನೋ ಲಿಟಿಗೇಷನೋ ಏನೋ ಒಂದಕ್ಕೆ ಎಂಟ್ರಿ ಕೊಟ್ಟು ಬರೋದಿಲ್ಲಿ ತೋರಿಸ್ತಾ ಇದೆ. ಸೊ ಹಾಗಾಗಿ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮ್ಗೆ ಇರಿಟೇಷನ್ ಆಗೋದು ತೋರಿಸ್ತಾ ಇದೆ. ಎಂಡ್ ಆಫ್ the day ನಿಮ್ಮಿಂದಾನೇ ಈ ತರ ಆಯ್ತು, ಇವನಿಂದಾನೇ ಅಥವಾ ಇವಳಿಂದಾನೇ ಈ ತರ ಆಯ್ತು, ಈ ತರ ಬರುತ್ತೆ ತಂದೆ ತಾಯಿ ಅಲ್ವಾ, ಕೆಲವೊಮ್ಮೆ ಅದು ಇಲ್ಲಿ ತೋರಿಸ್ತಾ ಇದೆ. ಅಪಾರ್ಟ್ ಫ್ರಮ್ that ಬೇರೆ ವಿಚಾರವಾಗಿ ಜೂನ್ 6ನೇ ತಾರೀಕು ಆದ್ಮೇಲೆ ಡೆಫಿನೆಟ್ಲಿ ಚೆನ್ನಾಗಿದೆ. ಎನಿವೆ ಸೊ ಅಲ್ಲಿ ತನಕ ನೀವು ಹೋಲ್ಡ್ ಮಾಡಲೇಬೇಕು. ಸೊ ಕುಜನ ವಿಚಾರವಾಗಿ ಸೊ ಇಲ್ಲಿ ನೀವು ಗಮನ ಹರಿಸ್ಕೊಳ್ಳಿ. ನೆಕ್ಸ್ಟ್ ನಾವು ಸ್ಕಾರ್ಪಿಯೋ, ಸೈಕಿಕ್ ಸ್ಕಾರ್ಪಿಯೋಗೆ ಬರೋಣ. ಅಂಡ್ ವೃಶ್ಚಿಕ ರಾಶಿಯವರು ಅಥವಾ ಲಗ್ನದವರು ತುಂಬಾನೇ ನರಳಿದ್ದಾರೆ ಅವರು. ಸೊ I mean ನಾನು ಅದು ಹಿಂದೆ ವಿಡಿಯೋ ಕೂಡ ನಿಮ್ಗೆ ಹಾಕಿದ್ದೀನಿ ಅವ್ರದ್ದು ಏನೇನು ಸಮಸ್ಯೆ ಅಂತ, ರಾಹುಕೇತು ಟ್ರಾನ್ಸಿಟ್ಸು. ಈಗ ನೋಡೋಣ. ಸೊ ವೃಶ್ಚಿಕ ಲಗ್ನದವ್ರಿಗೆ ಲಗ್ನಾಧಿಪತಿ ಮತ್ತೆ 6ನೇ ಮನೆ ಅಧಿಪತಿ ಸೊ 9ನೇ ಮನೇಲಿ ಕೂತ್ಕೋತಾ ಇದ್ದಾರೆ, ಏನಾಗುತ್ತೆ ಅಂತ ಇಲ್ಲಿ ಬನ್ನಿ ನೋಡೋಣ. ವೃಶ್ಚಿಕ ಸೈಕಿಕ್ ಸ್ಕಾರ್ಪಿಯೋ, ನಮ್ ಗುರುಗಳು ಯಾವಾಗ್ಲೂ ಸೈಕಿಕ್ ಸ್ಕಾರ್ಪಿಯೋ ಅಂತಾನೆ ಹೇಳ್ತಿರ್ತಾರೆ ಇದಕ್ಕೆ, ಹಾಗಾಗಿ ಫೈನ್. ಸೊ ಲಗ್ನಾಧಿಪತಿ ಮತ್ತೆ 6ನೇ ಮನೆ ಅಧಿಪತಿ 9ರಲ್ಲಿ ಕೂತ್ಕೋತಾ ಇದ್ದಾರೆ. ನಂಬರ್ 1 ಏನಪ್ಪಾ ಅಂತ ಹೇಳಿದ್ರೆ, ಸಡನ್ ಆಗಿ ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದ್ರು ಕೆಲಸದ ವಿಚಾರವಾಗಿ ಟ್ರಾವೆಲಿಂಗ್ ತೋರಿಸ್ತಾ ಇದೆ. ನೀವು ಸೇಲ್ಸ್ ಅಂಡ್ ಮಾರ್ಕೆಟಿಂಗ್ ಅಲ್ಲಿ ಇದ್ದೀರಾ ಅಥವಾ normal any kind of business training department ಅಲ್ಲಿ ಇದೆ, ಯಾವುದೇ ಇರ್ಲಿ, ನೀವು ಟ್ರೈನರು, ಸೊ ಯಾರೇ ಆಗಿರ್ಲಿ, ಇಲ್ಲಿ ಏನಾಗುತ್ತೆ, ಕೆಲಸದ ವಿಚಾರವಾಗಿ ನಿಮಗೆ ಇಷ್ಟ ಇಲ್ಲ ಅಂದ್ರೂನು ಒಂದು ಟ್ರಾವೆಲಿಂಗ್ ತೋರಿಸ್ತಾ ಇದೆ, ನಂಬರ್ 1. ನಂಬರ್ 2 ಏನಪ್ಪಾ ಅಂತ ಹೇಳಿದ್ರೆ, ಇವರ 4ನೇ ದೃಷ್ಟಿ, ಕುಜನ 4ನೇ ದೃಷ್ಟಿ 12ನೇ ಮನೆ ಮೇಲೆ ಬೀಳ್ತಾ ಇರೋದ್ರಿಂದ ಅನ್ವಾಂಟೆಡ್ ಖರ್ಚು ಅಂತೂ ತೋರಿಸ್ತಾ ಇದೆ. ಅದು ಯಾವ ವಿಚಾರವಾಗಿ, ಮೇ ಬಿ ಅದು ನಿಮ್ಗೆ ಫೋರ್ತ್ ಹೌಸ್ ಮೇಲೆ ಕೂಡ ದೃಷ್ಟಿ ಹಾಕ್ತಾ ಇರೋದ್ರಿಂದ ಸಡನ್ ಆಗಿ ಮನೆ ಪರ್ಚೇಸ್ ಮಾಡಬಹುದು, ಅಥವಾ ಮನೆ ಲೀಸ್ ಅಥವಾ ಮನೆ ಚೇಂಜ್ ಅಥವಾ ಫ್ಲಾಟ್ ಪರ್ಚೇಸ್, ಲ್ಯಾಂಡ್ ಪರ್ಚೇಸ್. ಅಂದ್ರೆ ಇದು ಹೆಂಗಾಗುತ್ತೆ ಅಂತ ಹೇಳಿದ್ರೆ ಸಡನ್ ಡಿಸಿಷನ್ಸ್, ಆಮೇಲೆ ನನ್ನ ಮನೆ ಹೇಗೆ ಅರೇಂಜ್ ಮಾಡೋದು ಅಂತ ನೀವು ಥಿಂಕ್ ಮಾಡೋ ಪರಿಸ್ಥಿತಿ. ಸೊ ಹಾಗಾಗಿ ಇದರ ವಿಚಾರವಾಗಿ ಲಾಸ್ ತೋರಿಸ್ತಾ ಇದೆ. ನೆಕ್ಸ್ಟ್ ಲಗ್ನ lord ninth house good, but ಅದು ನೀಚ ಅಲ್ವಾ? ಸೊ ಹಾಗಾಗಿ ಟ್ರಾವೆಲಿಂಗ್ ಮಾಡುವಾಗ ತುಂಬಾನೇ ಟಯರ್ಡ್ ಅಥವಾ ಹೆಲ್ತ್ ಇಶ್ಯೂಸ್ ಅಥವಾ ಇರಿಟೇಷನ್ ಆಗೋದು ತೋರಿಸ್ತಾ ಇದೆ. ಬ್ಯಾಡ್ ಸ್ಲೀಪಿಂಗ್ ಆರ್ ಸ್ಲೀಪಿಂಗ್ ಒಂದು ಸ್ಟ್ರಕ್ಚರ್ ಚೇಂಜ್ ಆಗೋದು ತೋರಿಸ್ತಾ ಇದೆ. ನೆಕ್ಸ್ಟ್ ಅದು ನಿಮ್ಗೆ ಮೂರನೇ ಮನೆ ಮತ್ತೆ ನಾಲ್ಕನೇ ಮನೆ ಮೇಲೆ, ಎರಡರ ಮನೆ ಮೇಲೆ ದೃಷ್ಟಿ ಹಾಕ್ತಾ ಇರೋದ್ರಿಂದ ಡ್ರೈವಿಂಗ್ ಮಾಡುವಾಗ ಸ್ವಲ್ಪ ಹುಷಾರಾಗಿರಿ, ಅಥವಾ ನಿಮ್ಮ ವೆಹಿಕಲ್ ಕಂಡೀಷನ್ನ ಚೆಕ್ ಮಾಡಿದ್ರು ಚೆಕ್ ಮಾಡ್ಕೊಳ್ಳಿ. ಅದರಲ್ಲೂ ಎಲೆಕ್ಟ್ರಾನಿಕ್ ವೆಹಿಕಲ್ಸ್, ಕಾರ್ ಆಗಿರಬಹುದು, ಟೂ ವೀಲರ್ ನೀವು ಯೂಸೇಜ್ ಮಾಡ್ತಿದ್ದೀರಾ ಅಂದ್ರೆ ಅದರದ್ದು ಕಂಡೀಷನ್ಸ್ ನೀವು ಚೆಕ್ ಮಾಡ್ಬೇಕಾಗತ್ತೆ. ಸ್ವಲ್ಪ ಕೈ ಕೊಡೋದು ಅಥವಾ ಅದರಿಂದ ಖರ್ಚು ಬರೋದು ತೋರಿಸ್ತಾ ಇದೆ. ಅದನ್ನ ಹೊರತುಪಡಿಸಿ ಮನೆಯಲ್ಲಿ ಸೊ ಎಸ್ಪೆಷಲಿ ಕರೆಂಟ್ಗೆ ಸಂಬಂಧಪಟ್ಟಂತಹ ಕೆಲವೊಂದು ಲೈಕ್ ಗೀಸರ್ ಆಗಿರಬಹುದು, ಕರೆಂಟ್ಗೆ ರಿಲೇಟೆಡ್ ಸೊ ವೈರಿಂಗ್ಸ್ ಅಲ್ಲಿ ಸ್ವಲ್ಪ ಇಶ್ಯೂಸ್ ಆರ್ ಬರ್ನ್ ಆಗೋದು ತೋರಿಸ್ತಾ ಇದೆ. ಅದ್ರ ವಿಚಾರವಾಗಿ ನಿಮ್ಗೆ ಸ್ವಲ್ಪ ಲಾಸ್. ಸೊ ಮೂರನೇ ಮನೆ ಮೇಲೆ ಕೂಡ ದೃಷ್ಟಿ ಹಾಕ್ತಾ ಇರೋದ್ರಿಂದ ಆ ಕಮ್ಯುನಿಕೇಶನ್ ಏನ್ ಮಾಡ್ತೀರಾ ಸ್ವಲ್ಪ ಕೂಲ್ ಆಗಿರ್ಲಿ. ನಿಮಗೆ ಇಷ್ಟ ಇಲ್ಲದೆ ನೀವು ಕೆಲಸದ ವಿಚಾರವಾಗಿ ಟ್ರಾವೆಲ್ ಮಾಡ್ತಾ ಇರೋದ್ರಿಂದ ಮನೆಯವ್ರ ಮೇಲೆ ಎಲ್ಲ ರೇಗಾಡೋದು ಅಥವಾ ನಿಮ್ ಸುತ್ತಮುತ್ತ ನಿಮ್ ಫ್ರೆಂಡ್ಸ್ ಜೊತೆ ಅಥವಾ ನಿಮ್ ಕೆಲಸದ ಹತ್ರ ನಿಮ್ಮ ಪ್ರೆಷರ್ನ ತೋರಿಸಿದ್ರೆ ನಿಮಗೇನೆ ಲಾಸ್. ಸೊ ಹಾಗಾಗಿ ಈ ಒಂದ್ ತಿಂಗಳು ಸ್ವಲ್ಪ ತಾಳ್ಮೆಯಿಂದ ನೀವು ಟ್ರೈ ಮಾಡ್ಬೇಕಾಗುತ್ತೆ. ಇದು ವೃಶ್ಚಿಕ ರಾಶಿ ಅಥವಾ ಲಗ್ನದವರಿಗೆ. ಫೈನಲಿ ನೆಕ್ಸ್ಟ್ ನಾವು ಧನುರ್ ರಾಶಿ ಅಥವಾ ಧನುರ್ ಲಗ್ನದವರಿಗೆ ಹೇಗಿದೆ ಅಂತ ನಾವು ನೋಡೋಣ ಬನ್ನಿ. ಗೋಚರದ ಗ್ರಹಗಳು ತುಂಬಾನೇ ಇಂಪಾರ್ಟೆಂಟ್. ಧನುರ್ ಲಗ್ನ, ಸೊ ಇವ್ರು ನಿಮ್ಗೆ 5 ಮತ್ತು 12ನೇ ಮನೆ ಅಧಿಪತಿ ಅಲ್ವಾ? ಕೂತ್ಕೋತಾ ಇರೋದೆಲ್ಲಿ? 8ನೇ ಮನೆಯಲ್ಲಿ, ಅದು ನೀಚ. ಸೊ ನಂಬರ್ 1, ಮೊದಲನೇ ಮಗು ಆರೋಗ್ಯದಲ್ಲಿ ಅಥವಾ ಮೊದಲನೇ ಮಗು ಟ್ರಾವೆಲಿಂಗ್ ಅಲ್ಲಿ ಎಚ್ಚರಿಕೆಯಿಂದ ಇರಿ. ಓಕೆ, ಸೆಕೆಂಡ್ ಪಾಯಿಂಟ್ ಬಂದು ಸೊ ನಿಮ್ಮ 12th lord ಅವರೇ ಆಗಿರೋದ್ರಿಂದ ಸೊ ನಿಮ್ಮ ತಂದೆಯ ಮನೆಯ ಕಡೆಯವರಿಗೆ ಯಾರಿಗಾದ್ರೂ ಸಡನ್ ಆಗಿ ಹಾಸ್ಪಿಟಲೈಸ್ ಆಗುವ ಸಾಧ್ಯತೆ ಇದೆ. ಹಾಗಾಗಿ ನೀವು ಹೋಗೋದು ತೋರಿಸ್ತಾ ಇದೆ. ನೆಕ್ಸ್ಟ್ ಪ್ರಾಪರ್ಟಿ ರಿಲೇಟೆಡ್, ಸೊ ನಿಮಗೆ ನಿಮ್ಮ ಸಿಬ್ಲಿಂಗ್ಸ್ಗೆ, ನಿಮ್ಮ ತಂಗಿಯರು, ತಮ್ಮಂದಿರು ಅಥವಾ ನಿಮ್ಮ ಕುಟುಂಬ, ನಿಮ್ಗೂ ಅವ್ರಿಗೆ ಒಂದು ಏನಿದೆ ಎಮೋಷನಲ್ ಆಗಿ, ಏನಿವೆ ಕುಜ ನೀಚ ಅಲ್ವಾ, ನೀವು ಸೇಲ್ ಮಾಡ್ಬೇಕಂತ ಅವ್ರು ಬೇಡ ಅಂತ, ಅಥವಾ ಅವ್ರು ಬೇಕು ಅಂತ ನೀವು ಬೇಡ ಅಂತ, ಇದು ಎಮೋಷನಲ್ ಡ್ರಾಮಾ ನಡೆಯುತ್ತೆ. ಸೊ ಹಾಗಾಗಿ ಇದೊಂದು ವಿಚಾರಗಳು. ಬಟ್ ಜೂನ್ ಆದ್ಮೇಲೆ ಫೈನಲಿ ನಿಮ್ಗೆ ಲಾಭ ಇದೆ, ಕ್ಲಿಯರ್ ಮಾಡ್ತೀರಾ, ಲಾಭ ಬರುತ್ತೆ. ಅಂಡ್ ನಿಮ್ಗೆ ತುಂಬಾ ಹತ್ರ ಇರುವಂತಹ ಒಂದು ಫ್ರೆಂಡ್ ಅಥವಾ ಒಂದು ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಸ್ವಲ್ಪ ಒಂದು ಎಮೋಷನಲ್ ಘಟನೆ ಅಂತ ಹೇಳಿದ್ರೆ ಅವರು ಬೇರೆ ಕಡೆ ಹೋಗಬಹುದು, ಚೇಂಜ್ ಟ್ರಾನ್ಸ್ಫರ್ ಆಗಿ ಜಾಬ್ ರಿಲೇಟೆಡ್ ನೀವು ಬೇರೆ ಕಂಪನಿಗೆ ಹೋಗಬಹುದು, ಈ ತರ ಒಂದು ತೋರಿಸ್ತಾ ಇದೆ. ಇದೊಂದು ಪಾಯಿಂಟ್.
ಅದನ್ನ ಹೊರತುಪಡಿಸಿ ಕುಜನ ನಾಲ್ಕನೇ ದೃಷ್ಟಿ 11ನೇ ಮನೆ ಮೇಲೆ ಹಾಕ್ತಾ ಇರೋದ್ರಿಂದ ಸೊ ಪಬ್ಲಿಕ್ ಇಂದ ನಿಮ್ಗೆ ಗೈನ್. ಪಬ್ಲಿಕ್ ಅಂತ ಹೇಳಿದ್ರೆ ಬಿಗ್ ಸರ್ ಅಂದ್ರೆ ನಿಮ್ದು ಇಲ್ಲಿ ಪ್ರಾಪರ್ಟಿ ಸೇಲ್ ಆಗಿ ಹಣ ಬರ್ಬೋದು, ಕುಜ ಅಂದ್ರೆ ಪ್ರಾಪರ್ಟಿಗೆ ಕಾರಕ, ಅಥವಾ ನಿಮ್ ಬಿಸ್ನೆಸ್ ಚೆನ್ನಾಗಿ ರನ್ ಆಗಬಹುದು. ಸೊ ಈ ತರ. But end of the day June ending ಅಲ್ಲಿ ನಿಮ್ಗೆ ಗೈನ್ ತೋರಿಸ್ತಾ ಇದೆ through 8th house. 8th house related ಆಗಿ ಮೇ ಬಿ ಗೈನ್ ಈ ತರ ಕೂಡ ನಿಮ್ಗೇನೋ ಹೆಲ್ತ್ ಇಶ್ಯೂಸ್ ಇರುತ್ತೆ, ನೀವು ಅದರಿಂದ ಆಚೆ ಬರ್ತೀರಾ, ಸೊ ಅದು ಕೂಡ ಗೈನೇ. ಅಥವಾ ಪಿತ್ರಾರ್ಜಿತ ಅಥವಾ ಸೊ ಸ್ವಯಾರ್ಜಿತ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಫೈನಲಿ ಒಂದು ರಿಲೀಫ್, thank god finally ಆಯ್ತು, ಈ ತರ ಒಂದು ಮೆಂಟಲ್ ಒಂದು ರಿಲೀಫ್ ಆಗುತ್ತೆ, ಅದೊಂದು ತೋರಿಸ್ತಾ ಇದೆ. ಅದಾದ ನಂತರ ನಿಮ್ದೇ ಸೆಕೆಂಡ್ ಹೌಸ್ಗೆ ಸಂಬಂಧಪಟ್ಟ ಹಾಗೆ ಕಣ್ಣಿಗೆ ಯಾರಿಗಾದ್ರೂ ಸರ್ಜರಿ ಅಥವಾ ನೋಸು, ಲಿಪ್ಸು, ಮೂಗು ಅಥವಾ ಥೈರಾಯ್ಡು ಅಥವಾ ಕುತ್ತಿಗೆಗೆ ಸಂಬಂಧಪಟ್ಟಾಗ ಏನಾದ್ರೂ ಇಶ್ಯೂಸ್ ಇತ್ತಂದ್ರೆ ಇಲ್ಲಿ ನಿಮ್ಗೆ ಕ್ಲಿಯರ್ ಆಗುತ್ತೆ. ಅಂಡ್ ನಿಮಗೆ ರೀಸೆಂಟ್ ಆಗಿ ಏನಾದ್ರು ತಲೆಯಲ್ಲಿ ಯಾರಿಗಾದ್ರೂ ಆಪರೇಷನ್ಸ್ ಆಗಿದ್ರೆ ಅದ್ರದ್ದು ಸ್ವಲ್ಪ ಇನ್ಫೆಕ್ಷನ್ ತೋರಿಸ್ತಾ ಇದೆ, ಅದು ಇಲ್ಲಿ ಕ್ಲಿಯರ್ ಆಗುತ್ತೆ. ಇದಿಷ್ಟು ಧನುರ್ ಲಗ್ನಕ್ಕೆ. ಹಾಗೆ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ತುಂಬಾನೇ ಎಮೋಷನಲ್ ಆಗ್ತೀರಾ, ತುಂಬಾನೇ ಪೇಯ್ನ್ ತಿನ್ನೋದು ತೋರಿಸ್ತಾ ಇದೆ. ಅಂದ್ರೆ ನೀವು ಅವ್ರ ಹತ್ರ ಎಕ್ಸ್ಪ್ರೆಸ್ ಮಾಡಲ್ಲ, ಅವ್ರು ನಿಮ್ಮ ಮಾತು ಕೇಳಲ್ವೋ, ಅಥವಾ ಅವ್ರು ಅಡಿಕ್ಷನ್ಗೆ ಹೋಗ್ತಾರೋ, ಅವ್ರು ಹಠ ಮಾಡ್ತಾರೋ, ಅಥವಾ ಅವ್ರಿಗೆ ಸೊ ಜಾಬ್ ರಿಲೇಟೆಡ್ ಪ್ರಾಬ್ಲಮ್ ಆಗುತ್ತೆ, ಅಥವಾ ಸೊ ಏಯ್ತ್ ಹೌಸ್ ಅಲ್ವಾ, ಸಡನ್ ಇವೆಂಟ್ಸು ನಿಮ್ಮ ಮಕ್ಕಳ ವಿಚಾರದಲ್ಲಿ ನಡೆಯುತ್ತೆ. ಹಾಗಾಗಿ ನೀವು ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಸ್ವಲ್ಪ ಹರ್ಟ್ ಆಗೋದು ತೋರಿಸ್ತಾ ಇದೆ. But end of the day ಇದು ಕ್ಲಿಯರ್ ಆಗುತ್ತೆ, don't worry. ಇದಿಷ್ಟು ಧನುರ್ ಲಗ್ನಕ್ಕೆ. ಮಕರ ಲಗ್ನದವ್ರಿಗೆ ಅಥವಾ ಮಕರ ರಾಶಿಗೆ ಹೇಗಿದೆ ಅಂತ ನಾವು ನೋಡೋಣ. ಸೊ ಇವರು ನಿಮ್ಗೆ 4ನೇ ಮನೆ ಅಧಿಪತಿ ಮತ್ತೆ 11ನೇ ಮನೆ ಅಧಿಪತಿ. ಸೊ ಎಲ್ಲಿ ಕೂತಿದ್ದಾರೆ? 4th lord and 11th lord. So ಕೂತಿರೋದು direct opposite 7th house ಅಲ್ಲಿ. ಸೊ ನೀಚ, ಹಾಗಾಗಿನೇ ಸ್ವಲ್ಪ ಬಿ ಕೇರ್ಫುಲ್. ನಿಮ್ಗೆ ಮೇನ್ಲಿ ಇವರು 10ನೇ ಮನೆ ಮೇಲೆ ದೃಷ್ಟಿ ಆಗ್ತಾ ಇರೋದ್ರಿಂದ ಕೆಲಸದ ಹತ್ರ ಹಿತಶತ್ರುಗಳು ಜಾಸ್ತಿ ಆಗ್ತಾರೆ ಅಂತ ಹೇಳಿದ್ರೆ ಬ್ಯಾಕ್ ಪಿಚ್ ಅಂತ ಹೇಳ್ತೀವಲ್ಲ ಹಾಗೆ ನಿಮ್ ಮುಂದೆ ಚೆನ್ನಾಗೇ ಇರ್ತಾರೆ, ಅಥವಾ ನಿಮ್ ಹಿಂದೆ ನಿಮ್ ಬಗ್ಗೆನೆ ಮ್ಯಾನೇಜರ್ ಅಥವಾ ಹೆಡ್ ಆಫ್ the ಆಫೀಸರ್ಗೆ ಹಾಕೊಡೋದು ತೋರಿಸ್ತಾ ಇದೆ. ಎಸ್ಪೆಷಲಿ ಗೌರ್ಮೆಂಟ್ ರಿಲೇಟೆಡ್ ಜಾಬ್ ಯಾರಾದ್ರೂ ಇದ್ರೆ ನೀವು ನೋಡ್ಕೊಳ್ಳಿ. ನಾರ್ಮಲ್ ಜಾಬ್ ಅಲ್ಲೂ ಕೂಡ ಸೊ ಬ್ಯಾಕ್ ಪಿಚ್ ತೋರಿಸ್ತಾ ಇದೆ. ಕೆಲಸದ ಹತ್ರ ಒತ್ತಡ ಅಥವಾ ಕೆಲಸದ ಹತ್ರ ಎಮೋಷನ್, ಕೆಲಸದ ಹತ್ರ ನಿಮ್ ಮೇಲೆ ಇಲ್ದ ಅಪವಾದನೆಗಳು ಹಾಕೋದು ಇಲ್ಲಿ ತೋರಿಸ್ತಾ ಇದೆ. ಹಾಗೆ ಪಬ್ಲಿಕ್ ಜೊತೆ ಯಾರ್ದಾದ್ರೂ ಜೊತೆ ನೀವು ಒಂದ್ ಸ್ವಲ್ಪ ಜಗಳ ಮಾಡ್ಕೋತೀರಾ, ಹಾಗಾಗಿ ಬಿ ಕೇರ್ಫುಲ್. ನೆಕ್ಸ್ಟ್ ನಿಮ್ಮ ಲಗ್ನದ ಮೇಲೆ ಮತ್ತೆ ಸೆಕೆಂಡ್ ಹೌಸ್ ಮೇಲೆ ಕೂಡ ದೃಷ್ಟಿ ಆಗ್ತಾ ಇರೋದ್ರಿಂದ ಹೈಲಿ ಎನರ್ಜಿ, ಫಸ್ಟ್ ಇನ್ನೇನ್ ಸಾಡೆ ಸಾತಿ ಮುಗೀತು ಅದೊಂದು ರಿಲೀಫು, ಈ ಕಡೆ ಹೈಲಿ ಎನರ್ಜಿ, ಬಟ್ ನೀಚ ದೃಷ್ಟಿ, ನೀಚ ದೃಷ್ಟಿ ಈ ಬಾರಿ ರಿಸಲ್ಟ್ ನ ನೀಚವಾಗಿ ಇರುತ್ತೆ. ಹಾಗಾಗಿ ಬಿ ಕೇರ್ಫುಲ್. ನಿಮ್ಮ ಆಪೋಸಿಟ್ ಅವ್ರ ಜೊತೆ ಏನ್ ಮಾತಾಡ್ತೀರಾ ಅಂತ ಹೇಳಿ, ಇಂಟರ್ವ್ಯೂಸ್ ಆಗಿರ್ಬೋದು, ಇಂಟರ್ವ್ಯೂ ಇಲ್ಲದೆ ನಾರ್ಮಲ್ ಆಗಿ ಆಗಿರ್ಬಹುದು, ಪಾರ್ಟ್ನರ್ ಜೊತೆ, ಪರ್ಸನಲ್ ಪಾರ್ಟ್ನರ್ ಜೊತೆ, ಪಬ್ಲಿಕ್ ಜೊತೆ, ಫ್ರೆಂಡ್ಸ್ ಜೊತೆ ಏನ್ ಮಾತಾಡ್ತೀರಾ ಬಿ ಕೇರ್ಫುಲ್. ಅಕ್ಕಪಕ್ಕದವ್ರ ಹತ್ರನೂ ಏನ್ ಮಾತಾಡ್ತೀರಾ ಬಿ ಕೇರ್ಫುಲ್. ಸಮ್ ಟೈಮ್ ನಿಮ್ಗೆ ಪ್ರಾಜೆಕ್ಟ್ ಇಷ್ಟ ಇಲ್ಲ, ಜಾಬ್ ಇಷ್ಟ ಇಲ್ಲ ಅಂದ್ರೂ ನೀವು ಮಾಡುವಂತ ಪರಿಸ್ಥಿತಿ ತೋರಿಸ್ತಾ ಇದೆ, ಮಾಡಿ. ಅದನ್ನ ಹೊರತುಪಡಿಸಿ ಬಿಸ್ನೆಸ್ ವಿಚಾರವಾಗಿ ಸೊ ಸ್ವಲ್ಪ ನಿಮಗೆ ಸೀಕ್ರೆಟ್ಸ್ ಕೆಲವೊಂದು ಗೊತ್ತಾಗಿ ಅಲ್ಲಿ ನಿಮ್ಗೆ ಫೀಲ್ ಆಗೋದು ಅಥವಾ ಬೇಜಾರಾಗೋದು ತೋರಿಸ್ತಾ ಇದೆ. And seventh house Kuja, that speed of talking second house ಮೇಲೆ ತೋರಿಸ್ತಾ ಇದೆ. ನಿಮ್ಮ ಮಾತಿದೆಯಲ್ಲ ಅದೇ ಬೆಂಕಿ ತರ ಇರುತ್ತೆ. ಸೊ ಹೊರಗಡೆ ಆಪೋಸಿಟ್ ಅವ್ರಿಗೆ ಅದು ಮೇ ಬಿ ಇಷ್ಟ ಆಗದೆ ಇರಬಹುದು, ಆಗಬಹುದು. ಹಾಗಾಗಿ ಅದೊಂಚೂರು ನೀವು ನೋಡ್ಕೋಬೇಕಾಗುತ್ತೆ. ಸೊ ಅಗೈನ್ ಸೆಕೆಂಡ್ ಹೌಸ್ ಮೇಲೆ ಹಾಕ್ತಾ ಇರೋದ್ರಿಂದ ಇದು ಸೊ 11th house ಆಗಿರೋದ್ರಿಂದ ನ್ಯಾಚುರಲ್ 11th house, public ಜೊತೆ ಫ್ರೆಂಡ್ಸ್ ಜೊತೆ ಮಾತಾಡುವಾಗ ಅಂಡ್ ಫೈನಾನ್ಸ್ ಡೀಲಿಂಗ್ಸ್ ಮಾಡುವಾಗ ಬಿ ಕೇರ್ಫುಲ್. ಅಷ್ಟೊಂದು ಅಲ್ಲಿ ನಿಮಗೆ ಫೇವರಬಲ್ ಇಲ್ಲ, ಇದೊಂದೇ point. Otherwise so very good. ಇದಿಷ್ಟು ಮಕರ ರಾಶಿ ಅಥವಾ ಮಕರ ಲಗ್ನದವರಿಗೆ. ಫೇಸ್ ಅಲ್ಲಿ ಸಡನ್ ಆಗಿ ಪಿಂಪಲ್ಸ್ ಹೈಕ್ ಆಗೋದು ಅಥವಾ ಹೀಟ್ ರಿಲೇಟೆಡ್ ಅದು ಸ್ಕಿನ್ ಆರ್ ಬ್ಲಡ್ ಇನ್ಫೆಕ್ಷನ್ ಈ ತರ ತೋರಿಸ್ತಾ ಇದೆ, ಅದೊಂಚೂರು ನೋಡ್ಕೊಳ್ಳಿ. ಎನಿವೆ ನೀಚ ಆಗಿರೋದ್ರಿಂದ ಆ ವಿಚಾರವಾಗಿ ನೀವು ಎಮೋಷನಲ್ ಆಗ್ತೀರಾ. ಹಾಗೆ ನೆಕ್ಸ್ಟ್ ಕುಂಭ ರಾಶಿ ಅಥವಾ ಲಗ್ನಕ್ಕೆ ಬರೋಣ, ಹೇಗಿದೆ ಅಂತ ಹೇಳಿ. ಕುಂಭ ರಾಶಿ ಅಥವಾ ಲಗ್ನದವರಿಗೆ 3 ಮತ್ತೆ ನಿಮಗೆ ಇವರು 10ನೇ ಮನೆ ಅಧಿಪತಿ. ಸೊ ಎಲ್ ಕೂತಿದ್ದಾರೆ? 6ನೇ ಮನೇಲಿ ಕೂತಿದ್ದಾರೆ ನೀಚವಾಗಿ. ದೃಷ್ಟಿ ಎಲ್ಲೆಲ್ಲ ಹಾಕ್ತಿದ್ದಾರೆ? 9, 12 ಲಗ್ನದ ಮೇಲೆ. ಸೊ ಹಾಗಾಗಿ ಮೇನ್ ನೀವು ತಂದೆ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಡಿ ಅಥವಾ ತಂದೆಗೆ ವಾದ ವಿವಾದನ ಹೇಳ್ಬೇಡಿ, ಪ್ರತ್ಯುತ್ತರ ಕೊಡ್ಬೇಡಿ. ಜಸ್ಟ್ ಕೀಪ್ ಕ್ವೈಟ್ ಈ 1 ಮಂತ್. ಇಲ್ಲಿ ಆಗೋ ಜಗಳ ಮತ್ತೆ ಎಲ್ಗೋ ತಗೊಂಡೋಗುತ್ತೆ ಅದು. ಸೊ ಹಾಗಾಗಿ ಸ್ವಲ್ಪ ಎಚ್ಚರಿಕೆ. ನೆಕ್ಸ್ಟ್ 12th house ಮೇಲೆ ಕುಜನ 7ನೇ ದೃಷ್ಟಿ, ಅಂದ್ರೆ ಬಿಸ್ನೆಸ್ ವಿಚಾರವಾಗಿ, ಸೊ ಪರ್ಸನಲ್ ಲೈಫ್ ವಿಚಾರವಾಗಿ ಒಂದು ಸಡನ್ ಟ್ರಾವೆಲಿಂಗ್ಸ್ ತೋರಿಸ್ತಾ ಇದೆ. ಸೊ ವಿಪರೀತ ಖರ್ಚು ತೋರಿಸ್ತಾ ಇದೆ, ಹಾಗಾಗಿ ಇಲ್ಲಿ ತೋರಿಸ್ತಾ ಇದೆ. ನೆಕ್ಸ್ಟ್ ಲಗ್ನದ ಮೇಲೆ ದೃಷ್ಟಿ. ಸೊ ಒಂದು 8ನೇ ದೃಷ್ಟಿ ಲಗ್ನದ ಮೇಲೆ ಇರೋದ್ರಿಂದ ಹೆಲ್ತ್ ಇಶ್ಯೂಸ್, ಸೊ ಜ್ವರ ಇಲ್ಲಿ ಹೈಲಿ ತೋರಿಸ್ತಾ ಇದೆ, ಬ್ಲಡ್ ಇನ್ಫೆಕ್ಷನ್, ಅಸ್ತಮ ಇದ್ರೆ ನೋಡ್ಕೊಳ್ಳಿ, ಬ್ರೀತಿಂಗ್ ಪ್ರಾಬ್ಲಮ್ ಇದ್ರೆ ನೋಡ್ಕೊಳ್ಳಿ. ಕುಜ ಅದು ಕೂತಿರೋದು ವಾಟರ್ ಸೈನಲ್ಲಿ ಅಲ್ವಾ, ಸೊ ವಾಟರ್ ರಿಲೇಟೆಡ್ ಏನೇನ್ ಇಶ್ಯೂಸ್ ಇದೆ, ಸೈನಸ್ ಇದೆ, ಹೆಲ್ತ್ ಇಶ್ಯೂಸ್, ಸೊ ಏನೇನಿರುತ್ತೆ ಅದು ಉಲ್ಬಣ ಆಗುತ್ತೆ, ಹೈಲಿ ಆಗುತ್ತೆ, ಅದೊಂಚೂರು ನೀವು ನೋಡ್ಕೋಬೇಕಾಗುತ್ತೆ. ನೆಕ್ಸ್ಟ್ 12th house hospital ಕೂಡ ತೋರಿಸ್ತಾ ಇದೆ, ಸಡನ್ ಆಗಿ ಹಾಸ್ಪಿಟಲ್ ವಿಸಿಟ್ ತೋರಿಸ್ತಾ ಇದೆ. ಹಾಗೆ ಯಾರಿಗಾದ್ರೂ ಹಾರ್ಟಲ್ಲಿ ಹೋಲ್ ಇತ್ತು, ಈ ಹಿಂದೆ ಯಾವಾಗ್ಲೂ ಡಾಕ್ಟರ್ ಹೇಳಿದ್ದು ಈಗ ಸರ್ಜರಿ ಮಾಡ್ಬೇಕು ಅಂದ್ರೆ ಅದು ಕೂಡ ಆಗೋ ಸಾಧ್ಯತೆ ಇದೆ, ಹಾಗಾಗಿ ನೋಡ್ಕೊಳ್ಳಿ. ಅಪಾರ್ಟ್ ಫ್ರಮ್ that travellings ಮತ್ತೆ ಖರ್ಚು, ಲಾಂಗ್ ಟ್ರಾವೆಲಿಂಗ್ಸ್, ಯಾರಾದ್ರೂ ಫಾರಿನ್ ಅಲ್ಲಿ ಸೆಟ್ಲ್ ಆಗ್ಬೇಕು ಅಥವಾ ವೀಸಾ ಟ್ರೈ ಮಾಡ್ತಿದ್ರೆ ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ ನಿಮಗೆ ಪ್ಲಸ್ ಇದೆ ನೋಡಿ. ಜೂನ್ ಎಂಡ್ ಆದ್ಮೇಲೆ ಕೈಗೆ ಬರುತ್ತೆ, ಬಟ್ ಪ್ರೊಸೆಸ್ ಎಲ್ಲ ಈಗ ನಡೆಯುತ್ತೆ. ಈ ವಿಚಾರವಾಗಿ ನಿಮ್ಗೆ ಚೆನ್ನಾಗಿದೆ. ನೆಕ್ಸ್ಟ್ ಅದನ್ನ ಹೊರತುಪಡಿಸಿ ಲಗ್ನದ ಮೇಲೆ 8th ದೃಷ್ಟಿ ಇರೋದ್ರಿಂದ ಸೊ ಹೆಲ್ತ್ಗೆ ಸ್ವಲ್ಪ ಗಮನ ಕೊಡಿ. ನೀವೇನಾದ್ರೂ ಫಸ್ಟ್ ಟೈಮ್ ಜಿಮ್ಗೆ ಜಾಯ್ನ್ ಆಗ್ತಿದ್ದೀರಾ ಅಂತ ಹೇಳಿದ್ರೆ ಈ ಪೀರಿಯಡ್ ಬಿಟ್ಟು ಜಾಯ್ನ್ ಆಗಿ, ಇಲ್ಲಿ ಜಾಯ್ನ್ ಆಗಿ ಮತ್ತೆ ನೀವು ಜಿಮ್ ಮಾಡಿ ಒಂದ್ ವಾರ ಮಲ್ಕೋತೀರಾ, ಅದು ಕೂಡ ಹೆಲ್ತ್ ತೋರಿಸ್ತಾ ಇದೆ. ಆಲ್ರೆಡಿ ನಿಮ್ಗೆ ಪ್ರಾಕ್ಟೀಸ್ ಇದ್ರೂನು ಇಲ್ಲಿ ಏನಾದ್ರು ಬಿಟ್ಟಿದ್ದು ಮತ್ತೆ ಹೋಗ್ತಾ ಇದ್ದೀರಾ ಅಂದ್ರೂ ಸೊ ಇಲ್ಲಿ ತೋರಿಸ್ತಾ ಇರೋದ್ರಿಂದ ಏನಾದ್ರೂ ಗಾಯ ಮಾಡ್ಕೊಳ್ಳೋದು ತೋರಿಸ್ತಾ ಇದೆ. Be careful. Driving ಅಲ್ಲಿ be careful and food related issues ಅಲ್ಲಿ ಸ್ವಲ್ಪ ನೋಡ್ಕೊಳ್ಳಿ, ಫುಡ್ ಕೆಲವೊಂದು ಐಟಮ್ಸ್ ತಿನ್ನುವಾಗ. And career related, name fame related ನಿಮ್ಗೆ ಸೊ ಹೊರಗಡೆ ದೂರ ಕೆಲಸದ ವಿಚಾರವಾಗಿ ಟ್ರಾವೆಲಿಂಗ್ಸ್ 4 ಅವರ್ಸ್ ಜರ್ನಿ ಇರ್ಬೋದು, ಅಥವಾ ವರ್ಕ್ ಲೋಡ್ ಜಾಸ್ತಿ ಇರ್ಬೋದು, ಅಥವಾ ಕಂಪನಿ ಚೇಂಜ್ ಆಗೋದು ಅಥವಾ ಹೊರಗಡೆ ಸ್ಟೇಟ್ ಅಥವಾ ಡಿಸ್ಟಿಕ್ಗೆ ಹೋಗಿ ನೀವು ವರ್ಕ್ ಮಾಡೋದು ತೋರಿಸ್ತಾ ಇದೆ. ಸೊ ಇದಿಷ್ಟು ವಿಚಾರಗಳು ಕುಂಭರಾಶಿ ಅಥವಾ ಲಗ್ನದವ್ರಿಗೆ. ಫೈನಲಿ ಮೀನ ಲಗ್ನದವ್ರಿಗೆ ಹೇಗಿದೆ ಅಂತ ನಾವು ನೋಡೋಣ. ಇವರು ನಿಮ್ಗೆ 2 ಮತ್ತೆ 9ನೇ ಮನೆ ಅಧಿಪತಿ, ಕೂತಿರೋದು 5ನೇ ಮನೇಲಿ, ನೋಡ್ತಾ ಇರೋದು ಸೊ 8ನೇ ಮನೆ ನೋಡ್ತಾ ಇದ್ದಾರೆ, ಮತ್ತೆ 11 ಹಾಗೆ 12ನೇ ಮನೆ ಕೂಡ ನೋಡ್ತಾ ಇದ್ದಾರೆ. ಪಿತ್ರಾರ್ಜಿತ ಆಸ್ತಿಯಲ್ಲಿ ಲಾಭ ಅಂದ್ರೆ ತಂದೆ ಮನೆ ಆದ್ರೂ ಸರಿ, ತಾಯಿ ಮನೆ ಕಡೆ ಆದ್ರೂ ಸರಿ, ಪಿತ್ರಾರ್ಜಿತ ಆಸ್ತಿಯಲ್ಲಿ ಲಾಭ, ಸಡನ್ ಆಗಿ ನೇಮು ಫೇಮು. ಸೊ ನೆಕ್ಸ್ಟ್ ಖರ್ಚು ಸ್ವಲ್ಪ ತೋರಿಸ್ತಾ ಇದೆ, ಟ್ರಾವೆಲಿಂಗ್ ಸ್ವಲ್ಪ ತೋರಿಸ್ತಾ ಇದೆ, ಹಾಗೆ ಹಣಕಾಸಿನ ವ್ಯಯ ಲಾಭ ಎರಡೂ ಕೂಡ ಇದೆ ನಿಮ್ಗೆ. ಹಿಡನ್ ಗೇನ್ ಅಥವಾ so some black money, hidden gain, ಯಾರಾದ್ರೂ ಶೇರ್ಸ್ ಅಲ್ಲಿ ಇದ್ದೀರಾ, ಬಿಟ್ ಕಾಯಿನ್ಸ್, ಕ್ಯಾಸಿನೋ ಬಿಸ್ನೆಸ್ ಅಲ್ಲಿ ಇದ್ದೀರಾ, ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಅಲ್ಲಿ ಇದ್ದೀರಾ, ಸೊ ಇವರುಗಳಿಗೆ ಸೊ ಸಡನ್ ಆಗಿ ಲಾಭ ನಷ್ಟ ಎರಡು ಸಮ ಸಮ ಇದೆ, ಲಾಭ ಪರ್ಸೆಂಟ್ ಜಾಸ್ತಿ ಇದೆ ಹಿಡನ್ ಆಗಿ. ಅದಾದ ನಂತರ ಒಂದು ಪೊಲೀಸ್ ಸ್ಟೇಷನ್ ವಿಸಿಟ್ ತೋರಿಸ್ತಾ ಇದೆ. ಸೊ ಹಾಗಾಗಿ ನೋಡ್ಕೊಳ್ಳಿ, ಅಂದ್ರೆ ಜಸ್ಟ್ ಹೋಗಿ ಬರೋದಾ ಅಥವಾ ಲಾಂಗ್ ಟರ್ಮ್ ಅಲ್ಲೇ ಫಿಕ್ಸ್ ಆಗೋದಾ, ಅದು ವೈಯಕ್ತಿಕ ಜಾತಕದ ಮೇಲೆ ಇದೆ. ಅದನ್ನ ಹೊರತುಪಡಿಸಿ ಗೇನಿಂಗ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ಗೇನ್ ವಿಚಾರದಲ್ಲಿ ಸಡನ್ ಗೇನ್ ತೋರಿಸ್ತಾ ಇದೆ. ಅಂದ್ರೆ ಈ ಹಿಂದೆ ಬಿಸ್ನೆಸ್ ಯಾವ್ದೋ ಡೀಲ್ಸ್ ಇಲ್ಲಿ ಈಗ ಕ್ಲಿಯರ್ ಆಗುತ್ತೆ, ಅಥವಾ ನಿಮ್ದು ಪ್ರಮೋಷನ್ ಆಗ್ಬೋದು, ಜಾಬ್ ಆಗಬಹುದು, ದೂರದ ಪ್ರದೇಶದಲ್ಲಿ ವರ್ಕಿಂಗ್ ಪ್ಲೇಸ್ ಜಾಸ್ತಿ ಇರ್ಬೋದು. ರಿಸರ್ಚ್ ಅಲ್ಲಿ ಯಾರ್ಯಾರು ಇದ್ದೀರಾ, ಡಾಕ್ಟರ್ ಡಿಪಾರ್ಟ್ಮೆಂಟ್ಗೆ ತುಂಬಾ ಚೆನ್ನಾಗಿದೆ, ರಿಸರ್ಚ್ಗೆ ತುಂಬಾ ಚೆನ್ನಾಗಿದೆ. ಅದನ್ನ ಹೊರತುಪಡಿಸಿ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಎಕ್ಸಲೆಂಟ್ ಆಗಿದೆ, ಫುಡ್ ರಿಲೇಟೆಡ್ ಎಕ್ಸಲೆಂಟ್ ಆಗಿದೆ ಈ ಪೀರಿಯಡ್ ಆಫ್ ಟೈಮ್. ಇದರ ವಿಚಾರವಾಗಿ ಆಕ್ಚುಲಿ ತುಂಬಾನೇ ಚೆನ್ನಾಗಿದೆ. ಸಡನ್ ಆಗಿ ನೇಮು ಫೇಮು ಬರುತ್ತೆ 15 ದಿವಸಕ್ಕೆ, 15 ದಿವಸಕ್ಕೆ ಮತ್ತೆ ನೀವುಗಳೇ ಅದನ್ನ ನೆಗೆಟಿವ್ ಆಗಿ ಪ್ರಮೋಟ್ ಮಾಡ್ತೀರಾ. ಹಾಗಾಗಿ ಇನ್ನು ಫಿಫ್ತ್ ಹೌಸ್ ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ನೋಡ್ಕೊಳ್ಳಿ. ಸ್ವಲ್ಪ ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂಸ್ ತೋರಿಸ್ತಾ ಇದೆ, ಅದನ್ನ ಹೊರತುಪಡಿಸಿ ರಿಮೈನಿಂಗ್ ಪಾರ್ಟ್ಸ್ ಚೆನ್ನಾಗಿದೆ. ಆಕ್ಚುಲಿ ಜೂನ್ ಇಂದ ಜುಲೈ ಈ ಪೀರಿಯಡ್ ನೆಕ್ಸ್ಟ್ ಟ್ರಾನ್ಸಿಟ್ ಬರುತ್ತಲ್ಲ, ಅದು ಸಖತ್ತಾಗಿದೆ, ಎಲ್ಲಾರ್ಗೂ ತುಂಬಾ ಚೆನ್ನಾಗಿದೆ. ಅದು ನಾನು ಆಮೇಲೆ ಪ್ರಿಡಿಕ್ಷನ್ ಕೊಡ್ತೀನಿ. ಬಟ್ ಈಗ ಇದಿಷ್ಟು ನೋಡ್ಕೊಳ್ಳಿ, ಇದಿಷ್ಟು ವಿಚಾರಗಳು. ಕುಜ ನೀಚ ಆಗ್ತಾ ಇರೋದ್ರಿಂದ ಕನ್ಯಾದಿಂದ ಸೊ ನಮಗೆ ಮೀನದವರೆಗೆ ಈ ಲಗ್ನಗಳ ಒಂದು ರಿಸಲ್ಟ್. ಸೊ ಟ್ರಾನ್ಸಿಟ್ ತುಂಬಾನೇ ಮುಖ್ಯ. ಟ್ರಾನ್ಸಿಟ್ ಅಲ್ಲೇ ಸೊ ಎಲ್ಲಾ ಒಂದು ತುಂಬಾ ಘಟನೆಗಳು ಎಲ್ಲಾರ್ಗು ನಡೆಯೋದು. ಹಾಗಾಗಿ ಅಲ್ಲಿ ದಶಭುಕ್ತಿ ಸಪೋರ್ಟ್ ಮಾಡ್ಬೇಕು. ಅಲ್ಲಿ ಮಾಡಿದಾಗ ಇಲ್ಲಿ ಆಟೋಮೆಟಿಕ್ ಆಗಿ ನಮ್ಗೆ ಪ್ಲಸ್ ಇದ್ರೆ ಪ್ಲಸ್, ಮೈನಸ್ ಇದ್ರೆ ಮೈನಸ್. ಇಷ್ಟು ವಿಚಾರಗಳು ಕುಜಗ್ರಹರಿಗೆ ಸಂಬಂಧಪಟ್ಟ ಹಾಗೆ ಟ್ರಾನ್ಸಿಟ್ ಅಲ್ಲಿ. ನಿಮ್ಮ ವೈಯಕ್ತಿಕ ಜಾತಕ ಚೆಕ್ ಮಾಡಿಸ್ಕೋಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕಾಲ್ ಮಾಡಬಹುದು. So thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ. ಹಾಗೆ ನ್ಯೂಮರಾಲಜಿ ಕ್ಲಾಸಸ್ ಅಲ್ಲಿ ಇಂಟ್ರೆಸ್ಟ್ ಕಲಿಬೇಕು ಅನ್ನೋರು ಖಂಡಿತ ನೀವು ಕಾಂಟ್ಯಾಕ್ಟ್ ಮಾಡಬಹುದು. Thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ. ನಮಸ್ಕಾರಗಳು, ಧನ್ಯವಾದಗಳು.